ಯಾವನವನು ಎಸ್ ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ,
ಏಯ್ ಪೊಲೀಸ್, ಏಯ್ ನಾನು ಬರ ಇಲ್ಲಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ.
ಅವನು ಯಾವನವನು ಲೇ?
You should say these are B J P people who are unnerved. We will not be scared like this.
No no no. ಏಯ್ ಏ ಬರ ಇಲ್ಲಿ.
ಬೇಡ ಬೇಡ, ನೀವು ನೀವು ಜೋರಿದ್ದಾನೆ ಕೊಡಬೇಡ್ರಿ. ಭಾರತ್ ಮಾತಾ ಕಿ ಅಂದು.
ಏಯ್ ಬರ ಇಲ್ಲಿ. ಯಾವನವನು ಎಸ್ ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ,
ಏನ್ ಬೇಕಾಗಲ್ಲ ನಿಮ್ಗೆ? ಬಿಜೆಪಿ ಅವ್ರು ಪೊಲೀಸ್ ಆಚೆ ಹಿಡಿದು ಒಳಗೆ. ಏ ಯಾರ್ರೀ ಅವರು? ಯಾರ್ರೀ ಅವರು? ಏ ಯಾರವನು?
ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ. ದಯವಿಟ್ಟು ಆ ಪೊಲೀಸರು ಅದೇನು ನೋಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಳಿ ಈ ಕಡೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಿದ್ದಾರೆ, ದಯವಿಟ್ಟು ಈ ಕಡೆ ಎಲ್ಲರೂ ಕುಳಿತುಕೊಳ್ಳಿ.
ಯಾರವರು?
ಅಲ್ಲೇನಿಲ್ಲ, ನೋಡ್ತಾ ಇದ್ದಾರೆ ಅದು. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ಏಯ್ ಏ ಪೊಲೀಸ್, ಏಯ್ ಪೊಲೀಸ್, ಏಯ್ ನಾನು ಬರ ಇಲ್ಲಿ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ.
ಅವನು ಯಾವನವನು ಲೇ?
You should say these are B J P people who are unnerved. We will not be scared like this.
No no no. ಏಯ್ ಏ ಬರ ಇಲ್ಲಿ.
ಬೇಡ ಬೇಡ, ನೀವು ನೀವು ಜೋರಿದ್ದಾನೆ ಕೊಡಬೇಡ್ರಿ. ಭಾರತ್ ಮಾತಾ ಕಿ ಅಂದು.
ಏಯ್ ಬರ ಇಲ್ಲಿ. ಯಾವನವನು ಎಸ್ ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಏನ್ ಬೇಕಾಗಲ್ಲ ನಿಮ್ಗೆ? ಬಿಜೆಪಿ ಅವ್ರು ಪೊಲೀಸ್ ಆಚೆ ಹಿಡಿದು ಒಳಗೆ.
ಬೋಲೋ ಭಾರತ್ ಮಾತಾ ಕಿ ಜೈ. ಕಾಂಗ್ರೆಸ್. ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ, ಬೋಲೋ ಭಾರತ್ ಮಾತಾ ಕಿ. ದುಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಿ, ಕುಳಿತುಕೊಳ್ಳ್ರಿ ಎಲ್ಲರೂ.
ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ರಿ. ಬಿಜೆಪಿಯವರು, ಆರ್ ಎಸ್ ಎಸ್ನವರು ಎಲ್ಲ ಕಡೆ ಇದೇ ರೀತಿ ಶಾಂತಿಯನ್ನ ಕದಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.
ಸಮಾಜದಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತಾರೆ.